ಮುಂಗಾರ ಮಳೆ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಆಗದ ಕಾರಣ Yadgir ಜಿಲ್ಲಾದ್ಯಂತ ಇರ್ತಕ್ಕಂಥ ಎಲ್ಲ ರೈತರು ಏನದ ಹೆಸರು ಬೆಳೆ ಇವತ್ತು ಹಳ್ಳ ಹಿಡಿದು ಸರಿಯಾಗಿ ಇಳುವರಿ ಬರದೆ ಇವತ್ತು ಹಾಳಾಗಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಿತ್ತು.
Received three hundred and fifty rupees on Google Pay for business.
ಇವಾಗ ಏನದ, ನಿನ್ನೆ ಏನದ ಧಾರಾಕಾರ ರಾತ್ರಿ ಸುಳಿದಕ್ಕಂಥ ಧಾರಾಕಾರ ಮಳೆಗೆ ಏನದ ಹೆಸರು ಬೆಳೆ ಮತ್ತು ಇದು ಹತ್ತಿ ಮತ್ತು ತೊಗರಿ ಬೆಳೆ ಸಂಪೂರ್ಣ ಹಾಳಾಕಿ ಏನದ ಬೇರು ಕೊಳತೆ ಏನದ ಇವತ್ತ ಆ ಕೆಂಪು ಬಣ್ಣಕ್ಕೆ ತಿರುಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಇದೆ. ಇದೆಲ್ಲ ಹಾಳಾಯ್ತಂದ್ರೆ ರೈತ ಏನದ ಕಂಗಾಲಾಗಿ ಇವತ್ತ ಗೂಳೆ ಹೋಗ್ತಕ್ಕಂಥ ಪರಿಸ್ಥಿತಿ ಆಗ್ತದ. ತಕ್ಷಣ ರಾಜ್ಯ ಸರ್ಕಾರ ಮತ್ತು ಎಚ್ಚೆತ್ತುಕೊಂಡು ಸೂಕ್ತ ಪರಿಹಾರವನ್ನು ಅವರ ಬ್ಯಾಂಕ್ ಖಾತೆಗೆ ಜಮಾ ಆಗ್ತಕ್ಕಂಥ ಕೆಲಸ ಮಾಡಬೇಕಾದ್ರೆ ಇವತ್ತ ಜಿಲ್ಲಾಧಿಕಾರಿಗಳು ಕಂದಾಯ ಅಧಿಕಾರಿಗಳ ನಡೆ ರೈತರ ಜಮೀನು ಕಡೆ ಅಂತ ಅಭಿಯಾನ ಹಾಕಿ ತಕ್ಷಣ ಇವ್ರು ಎಲ್ಲೆಲ್ಲಿ ಆಗ್ಯದ, ಎಷ್ಟು ಮಳೆಗೆ ಹಾಳಾಗ್ಯದ, ಮತ್ತೆ ಮಳೆ ಬರದೆ ಬೆಳೆ ಹಾಳಾಗಿರ್ತಕ್ಕಂಥದ್ದು ಎಷ್ಟು ಹೆಸರು ಬೆಳೆ, ಅದನ್ನೆಲ್ಲ ಸೂಕ್ತ ಪರಿಹಾರಕ್ಕಾಗಿ ಸಂಪೂರ್ಣ ವರದಿಯನ್ನು ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥ ಕೆಲಸ ಕಂದಾಯ ಇಲಾಖೆಯವರು ಮಾಡಬೇಕು. ಮಾಡಿದ ತಕ್ಷಣ ತಕ್ಷಣ ಅವ್ರಿಗೇನೋ ಪರಿಹಾರ ನೀಡಿದ್ರೆ ಮಾತ್ರ ಅವ್ರಿಗೆ ಅನುಕೂಲ ಆಗ್ತದೆ. ಇಲ್ಲಾಂದ್ರೆ ರೈತರು ಏನದ ಮಹಾನಗರಗಳಿಗೆ ಹೊಟ್ಟೆಪಾಡಿಗೆ ದುಡ್ಲಕ್ಕೆ ಹೋಗ್ಬೇಕಾಗ್ತಕ್ಕಂಥದ್ದು ನನ್ನ ಅಭಿಪ್ರಾಯ.
ಇಲ್ಲಿ ಏನು ಎಲ್ಲೆಲ್ಲಿ ಗೊತ್ತಾಗಲ್ಲ, ಹೆಲಿಕಾಪ್ಟರ್ ಹೋಗೋದೆ. ಮೊಬೈಲ್ ತೋಲೆ ಏನಾಗ್ರ.
ಹ್ಞೂ ಇದ್ರಾಗೂ ಚಂದ ಬರ್ತಾವ್ರಿ.
ಸೈಡ್ಗೆ ಹಚ್ರಿ ಬರ್ಯಪ್ಪ, ಕರೆಕ್ಟ್ ಬಂದೆ.
ಗಾಡಿ ಕರ್ಸಿ, ಗಾಡಿ ಕರ್ಸಿ.
ನೀವು ಹಿಂದೆ ಬರ್ರಿ ನಿಮ್ಗೆ.
ತಗೋಣ.
ಸ್ವಲ್ಪ ಸ್ವಲ್ಪ.
ಹೇಳ್ರಿ, ಏನಾಗಿದೆ?
ಏನು ಇದು ಹತ್ತಿ ಎಲ್ಲ ಮಳೆ ಬಂದು ಎಲ್ಲ ಮಸಾಲೆ ಹಾಕಿದ್ದು ಅದು ಎಲ್ಲ ಹರ್ಕೊಂಡು ಹೋಗ್ಯದ. ಹತ್ತು ಎಕರೆ ಮಾಡಿದಲ್ಲಿ ಎರಡು ಎಕರೆದಷ್ಟು ಮಾಲು ವಂಡ್ರಲಾಗ್ಯದ. ಈಗೇನು ಸರ್ಕಾರದವ್ರು ಏನನ್ನ ಅರ್ಧವರೆ ಏನಾಗಲಿ ನಮ್ಗೆ ಅಮೌಂಟ್ ಹಾಕಿದ್ರೆ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಎತ್ತು ದನ ಕರ ಮಾಡ್ಕೊಂಡು ನಾವು ಬೆಂಗ್ಳೂರಿಗೆ ಹೋಗ್ಬೇಕಾಗ್ತದ. ಮನ್ಯಾಗ ಮಕ್ಕಳು ಶಾಲಿ ಸಮಸ್ಯೆ ಎಲ್ಲ ಬಿಟ್ಟು ನಾವು ಪರಿಹಾರ ಹೋಗ್ಬೇಕಾಗ್ತದ ಅಂತ ಹೇಳಿ.